ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ಮಾಡ್ತಕ್ಕಂಥ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ಕನ್ಯಾ ರಾಶಿಯ ಭವಿಷ್ಯವನ್ನು ವೃಷಭ ಮಾಸ ಅಂತ ಹೇಳ್ತೀವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಮಾಸವನ್ನು ಫೆಬ್ರವರಿ ಮಾಸದ ಕನ್ಯಾ ರಾಶಿಯ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿದವರು ಹೇಗಿರಬಹುದು, ಹೇಗಿರ್ತಾರೆ? ಸದಾ ಇವರು ಯುವ ಪ್ರ ಪ್ರ ಪ್ರಜ್ಞೆಯನ್ನು ಹೊಂದಿದವರಾಗಿರ್ತಾರೆ. ಯಾಕಂದರೆ ಈ ರಾಶಿಗೆ ಆಧಿಪತ್ಯ ಮತ್ತು ಮೂಲ ತ್ರಿಕೋಣ ಹೊಂದಿದಂಥ ಬುಧ ವಿಶೇಷವಾದಂಥ ಫಲವನ್ನು ಕೊಡ್ತಕ್ಕಂಥ ಆಗ್ತಾನೆ. ಈ ರಾಶಿಗೆ ಆಧಿಪತ್ಯವೂ ಒಂದೇ ಆಗಿರುತ್ತೆ ಮತ್ತು ಮೂಲ ತ್ರಿಕೋಣತ್ವವನ್ನು ಕೂಡ ಹೊಂದಿರ್ತಾನೆ. ಹೇಗೆ ಶನಿಗೆ ಕುಂಭರಾಶಿಗೆ ಮೂಲ ತ್ರಿಕೋಣವನ್ನು ಹೊಂದಿರ್ತಾನೋ ಅದೇ ರೀತಿ ಮ ದ ಬುಧನು ಕೂಡ ಈ ಕನ್ಯಾ ರಾಶಿಗೆ ಹೊಂದಿರ್ತಾನೆ. ಹೀಗಿರುವಾಗ ಬುಧ ಯುವ ಪ್ರವೃತ್ತಿಯನ್ನು ಹೊಂದಿದಂಥವನು, ಯುವಕರಲ್ಲಿ ಯುವಕನಾಗಿ ಮುಪ್ಪು ಇದ್ದರೂ ಸಹ ಅವನು ಯುವಕನ ಉತ್ಸಾಹವನ್ನು ಹೊಂದಿದಂಥ ರಾಶಿ ಅಂತ ಹೇಳ್ಬೋದು. ಇದು ಆರನೇ ಮನೆ ಆಗುತ್ತೆ. ಈ ಆರನೇ ಮನೆಯಲ್ಲಿ ರಿಪ್ಪು ಸ್ಥಾನ ಅಂದರೆ ಭಚಕ್ರದಲ್ಲಿ ಆರನೇ ಮನೆ ಆಗುತ್ತೆ. ಆಗ ಏನಾಗ್ಬಿಡುತ್ತೆ, ಋಣ, ರಿಪು ಮತ್ತು ರೋಗ ಅಂತ ಕೊಡ್ತಾನೆ. ಈ ಋಣ ಅಂತಕ್ಕಂಥದ್ದು ಧನದಿಂದ ಅಥವಾ ಯಾವುದೋ ಒಂದು ಋಣವನ್ನು ತೀರಿಸೋಕ್ಕಾಗಿ ಇಲ್ಲಿ ನಾವು ಹುಟ್ಟಿರ್ತೀವಿ ಅಂತ ಅರ್ಥ. ಹಾಗೆ ನಾವು ಲೌಕಿಕ ಜೀವನದಲ್ಲಿ ಬಂದಾಗ ಹಣದ ಋಣ, ದುಡ್ಡಿನ ಋಣ ಅಂದರೆ ನಾವು ಸಾಲ ಮಾಡಿರ್ತೀವಿ ಅಥವಾ ಸಾಲ ಕೊಡಬೇಕು ಅನ್ನೋದಿರುತ್ತೆ. ಆದರೆ ಜೀವನ ಪೂರ್ವ ಜೀವನದ ವಿಷಯವನ್ನು ತಗೊಂಡಾಗ ನಾವು ಯಾವುದೋ ಒಂದು ಋಣವನ್ನು ತೀರಿಸಲು ನಾವು ಇಲ್ಲಿ ಬಂದಿದ್ದೀವಿ. ಅದಕ್ಕಾಗಿ ಹಣ ಆರನೇ ಮನೆಯನ್ನು ನಾವು ಮಿಥುನ ರಾಶಿಯನ್ನು ಋಣಭಾವ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗುತ್ತೆ. ಹಾಗೆ ಈ ರಾಶಿಯಲ್ಲಿ ಹುಟ್ಟಿದವರು ಋಣಮುಕ್ತರಾಗುವಂಥ ಯೋಗವನ್ನು ಹೊಂದಿರ್ತಾರೆ. ಇಲ್ಲಿ ಪಾಪ ಗ್ರಹಗಳನ್ನು ಇಲ್ಲದೇ ಇದ್ದ ಪಕ್ಷದಲ್ಲಿ ಋಣಮುಕ್ತರಾಗ್ತಾರೆ. ಅದರ ಜೊತೆಯಲ್ಲಿ ರೋಗಮುಕ್ತರು ಕೂಡ ಆಗುವಂಥ ಯೋಗ ಇರುತ್ತೆ ಮತ್ತು ರೋಗಯುಕ್ತರು ಆಗ್ತಾರೆ. ಇದಕ್ಕೆಲ್ಲ ಗ್ರಹಗಳ ಒಂದು ಕಾಂಬಿನೇಷನ್ ಇರುತ್ತೆ. ಅವರವರ ಜಾತಕ ರಾಶಿ ಪ್ರಕಾರ ಅವ್ರ ಕಾಂಬಿನೇಷನ್ ಇರುತ್ತೆ. ಯಾವ್ಯಾವ ಗ್ರಹ ಅವರಿಗೆ ಪಾಪ ಗ್ರಹ ಬುಧನಿಗೆ ವಿರೋಧಾತ್ಮಕ ಗ್ರಹಗಳು ಯಾವುದಾದ್ರೂ ಸೇರಿಕೊಂಡಿದ್ದರೆ ಕೆಲವೊಬ್ಬರು ಹುಚ್ಚರಾಗ್ತಾರೆ, ಕೆಲವೊಬ್ಬರು ದಿಕ್ಕು ತಪ್ಪಿ ಓಡ್ತಾರೆ, ಕೆಲವೊಬ್ಬರು ಅನಾರೋಗ್ಯರಾಗ್ತಾರೆ, ಕೆಲವೊಬ್ಬರು ನರರೋಗಕ್ಕೊಳಗಾಗ್ತಾರೆ, ಕೆಲವರು ಒಬ್ಬರು ದೀರ್ಘವಾದಂಥ ರೋಗಗಳನ್ನು ಅನುಭವಿಸಿ ಹಾಸಿಗೆ ಮೇಲೇ ಎಷ್ಟೋ ಕಾಲ ಬದುಕುವಂಥವ್ರಾಗ್ತಾರೆ. ಇಂಥ ಒಂದು ನೋವುಗಳನ್ನು ಅನುಭವಿಸೋರಾಗ್ತಾರೆ. ಆದರೆ ಒಬ್ಬೊಬ್ಬರು ಆ ರೋಗಗಳನ್ನು ಗೆದ್ದು ಯಶಸ್ವಿಯಾಗಿ ಗೆದ್ದುಬಿಟ್ಟು ಒಂದು ಮಾದರಿ ಆಗ್ತಾರೆ. ಇಂಥ ಒಂದು ಸಾಹಸಮಯ ವ್ಯಕ್ತಿತ್ವವನ್ನು ಕೂಡ ಈ ಕನ್ಯಾ ರಾಶಿಯವರಿಗಿರುತ್ತೆ. ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿದವರು ಸದಾ ಹಸನ್ಮುಖಿಯಾಗಿರ್ತಾರೆ. ವಿಷ್ಣು ಪ್ರಿಯರು ಅಂತ ಹೇಳ್ತೀವಿ. ವಿಷ್ಣುವಿನ ಭಕ್ತಿಯನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಜಗತ್ತಿನಲ್ಲಿ ವಿಷ್ಣುವಿನ ಭಕ್ತಿ ಮಾಡ್ತಾರೆ ಅನ್ನೋದಾದರೆ ನಮ್ಮ ಭಾರತವನ್ನು ತಗೊಂಡಾಗ ಮಾತ್ರ, ವಿದೇಶದಲ್ಲಿ ಹೋದಾಗಲೂ ಕೂಡ ಆ ವಿಷ್ಣುವಿನ ತತ್ವಗಳನ್ನು ಅಳಗೊಂಡು ಅಳವಡಿ ಅಳವಡಿಸ್ಕೊಂಡಿರ್ತಾರೆ ಅಥವಾ ಅಂಥದ್ದೇ ಆದಂಥ ಒಂದು ಲವಲವಿಕೆ ಅಥವಾ ಅದರ ಕಡೆಗೆ ಒಲವು ಅಂತಕ್ಕಂಥ ತೋರಿಸುವಂಥವ್ರಾಗ್ತಾರೆ. ಹೀಗಿರುವಾಗ ಈ ಕನ್ಯಾ ರಾಶಿಯವರು ಧನಾತ್ಮಕವಾದಂಥ ಒಂದು ಸೌಂದರ್ಯವನ್ನು ಕೂಡ ಇವರಲ್ಲಿ ಇರುತ್ತೆ. ಯಾಕೆ ಅಂದರೆ ಶುಕ್ರ ಉಚ್ಚನಾಗಿರ್ತಕ್ಕಂಥ ಶುಕ್ರ ಯಾವಾಗ ಧನುಸ್ಸು ಅಂದರೆ ಮೀನರಾಶಿಯಲ್ಲಿ ಉಚ್ಚನಾಗಿರ್ತಕ್ಕಂಥ ಶುಕ್ರ ಏನು ಮಾಡ್ತಾನೆ, ನೇರ ಉಚ್ಚ ಶುಕ್ರನ ದೃಷ್ಟಿ ಈ ರಾಶಿ ಮೇಲೆ ಬೀಳುತ್ತೆ. ಇಂಥ ಒಂದು ಕಾರಣದಿಂದ ಏನಾಗುತ್ತೆ, ಈ ಮಾಸದಲ್ಲಿ ವಿಶೇಷವಾದ ಬದಲಾವಣೆಯನ್ನು ಕೂಡ ಶುಕ್ರ ಕೊಡ್ತಾನೆ. ಹೀಗಿರುವಾಗ ಹಣ, ಸಂಪತ್ತು, ಜೊತೆಗೆ ಪತ್ನಿಯಿಂದ ಸಹಕಾರ, ಸ್ತ್ರೀಯಿಂದ ಧನಲಾಭ ಮತ್ತು ಒಡವೆ ಪ್ರಾಪ್ತಿಗಳು ಅಂತ ಹೇಳ್ತೀವಿ. ಒಡವೆಯನ್ನು ಯಾರಾದರೂ ಮಾಡಿಸೋರಿದ್ದರೆ, ಖರೀದಿ ಮಾಡುವಂಥ ಯೋಗ ಇದ್ದರೆ ಖಂಡಿತವಾಗಿ ಈ ಮಾಸದಲ್ಲಿ ಸ್ವಲ್ಪ ಆದರೂ ಒಂದು ನೀವು ಹಮ ಅಂದರೆ ಚಿನ್ನವನ್ನು ತೆಗೆದುಕೊಳ್ಳುವಂಥ ಯೋಗ ಈ ರಾಶಿಯವರಿಗೆ ಬರ್ತಕ್ಕಂಥದ್ದಾಗತ್ತೆ. ಮತ್ತು ಈ ರಾಶಿಯವರು ಸದಾ ಸುವರ್ಣ ಪ್ರಿಯರು ಅಂತ ಹೇಳ್ತೀವಿ. ಸುವರ್ಣವನ್ನು ತುಂಬ ನಂಬ್ತಾರೆ, ಇಚ್ಛೆ ಪಡ್ತಾರೆ. ಮತ್ತು ಜೊತೆಯಲ್ಲಿ ಅವರಿಗೆ ಅದು ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಇಡಬೇಕು ಅನ್ನೋಂಥ ಲೆಕ್ಕಾಚಾರ. ಇವರು ಗೃಹಿಣಿ ಯಾರಾದರೂ ಈ ಕನ್ಯಾ ರಾಶಿಯವರಿದ್ದರೆ ಒಳ್ಳೆಯ ಯೋಗ್ಯವನ್ನು ಯೋಗ್ಯವಾದ ಪತಿಯನ್ನು ಪಡೆದಿರ್ತಾರೆ. ಇದಕ್ಕೆ ಆ ಆ ಪತಿಯನ್ನು ವ್ಯಾವಹಾರಿಕವಾಗಿ ಹೇಗೆ ವ್ಯಕ್ತಿಯನ್ನು ಬೆಳೆಸಬೇಕು ಅಂತಕ್ಕಂಥ, ಯಾಕಂದರೆ ಕಾರ್ಯೇಶು ಮಂತ್ರಿ ಅಂತ ಹೇಳ್ತೀವಿ, ಕಾರ್ಯೇಶು ಮಂತ್ರಿ ರೂಪೇಶು ಲಕ್ಷ್ಮಿ. ಹೀಗೆ ಈ ಪ್ರಕಾರವಾಗಿ ಆ ವ್ಯಕ್ತಿ ತನ್ನ ಗಂಡನನ್ನು ಎಲ್ಲ ರೀತಿಯಲ್ಲೂ ಕೂಡ ಪಳಗಿಸಿ ಅವರನ್ನು ವೃತ್ತಿಪರವಾಗಿ ಯಶಸ್ವಿಗೊಳಿಸಿ ಸಾರ್ಥಕತೆಯ ಬದುಕು, ಪುರುಷಾರ್ಥವನ್ನು ಪ್ರಾಪ್ತಿ ಮಾಡಿಕೊಳ್ಳಿಕ್ಕೆ ಸಹಾಯ ಮಾಡ್ತಕ್ಕಂಥ ಒಂದು ಸ್ತ್ರೀಯಾಗಿ ಆ ಕುಟುಂಬಕ್ಕೆ ಬರ್ತಾಳೆ ಕನ್ಯಾ ರಾಶಿಯವರು. ಇಂಥ ಒಂದು ಆ ಸ್ತ್ರೀ ಪಡೆದಂಥ ಪುರುಷನೇ ಭಾಗ್ಯವಂತ ಅಂತ ಹೇಳಬಹುದು. ಆದರೆ ಆ ಸ್ತ್ರೀಯಲ್ಲಿ ಕೂಡ ಕೆಟ್ಟ ಗ್ರಹಗಳು ಹುಟ್ಟಿದಂಥ ಸಂದರ್ಭದಲ್ಲಿದ್ದಾಗ ಹೌದು ಕೆಲವೊಂದು ರೀತಿಯ ತೊಂದರೆಗಳನ್ನು ಅನುಭವಿಸಿರ್ತಾರೆ. ಆದರೆ ವಿಘ್ನಗಳು ಅನುಭವಿಸಿದ್ರೂ ಕೂಡ ಆ ವ್ಯಕ್ತಿಯಲ್ಲಿ ಆ ಒಂದು ತತ್ವ ಇರುತ್ತೆ, ಒಂದು ಕಾಲದಲ್ಲಿ ಅದರದ್ದು ಫಲ ಬಂದೇ ಬರುತ್ತೆ. ಹೀಗಿರುವಾಗ ಕನ್ಯಾ ರಾಶಿಯವರು ಸದಾ ಸುಖಿ ಮತ್ತು ಸದಾ ನೆಮ್ಮದಿಯಾಗಿರಬೇಕು ಅಂತ ಬಯಸ್ತಾರೆ. ಸಮತೋಲನ ಬದುಕನ್ನು ನಡೆಸುವಂಥ ಪ್ರಯತ್ನ ಮಾಡ್ತಿರ್ತಾರೆ. ಇವರಿಗೆ ಕಲಹ ಇಷ್ಟ ಇಲ್ಲ, ಯಾವುದಾದ್ರೂ ಕಲಹ ಕಿರಿಕಿರಿ ಅನ್ನೋದು ಇಷ್ಟ ಇಲ್ಲ. ವ್ಯಾಪಾರಿಕವಾಗಿ ಚರ್ಚೆ ಮಾಡಬೇಕು ಅನ್ನೋದಾದರೆ ಖಂಡಿತ ಇವರ ಬಗ್ಗೆ ಯಾರೂ ಕೇಳಬೇಕಾಗಿಲ್ಲ. ವ್ಯಾಪಾರ ನಡಿಬೇಕಾ ಮಾಡಬೇಕಾ, ಪೈ ಟು ಪೈ, ಪೈಸಾ ಪೈಸಾ ಕೂಡ ವಿಚಾರ ಮಾಡ್ತಕ್ಕಂಥ ವ್ಯಕ್ತಿತ್ವ ಈ ಜಾತಕದಲ್ಲಿ ಇರುತ್ತೆ. ಅಂದರೆ ಈ ಕನ್ಯಾ ರಾಶಿಯವರು ಗುಣ ಹೊಂದಿರ್ತಾರೆ. ಈ ಕನ್ಯಾ ರಾಶಿಯವರಿಗೆ ಈ ಫೆಬ್ರವರಿ ಮಾಸದಿಂದ ಹೇಗೆ ಏನು ಫಲ ಇರುತ್ತೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿಯಲ್ಲಿ ನೋಡಿ. ಈ ರಾಶಿಯವರಿಗೆ ಉಚ್ಚ ಅಂದರೆ ಶುಕ್ರನ ಮತ್ತು ರಾಹುವಿನ ಸಮಸಪ್ತಮ ದೃಷ್ಟಿ ಬೀಳ್ತಾ ಇದೆ, ಅದರ ಜೊತೆ ಗುರುವಿನ ದೃಷ್ಟಿ ಬೀಳ್ತಾ ಇದೆ. ಈ ಎರಡು ಗ್ರಹಗಳು ಸಾಕು, ಶುಕ್ರ ಮತ್ತು ಗುರು ದೃಷ್ಟಿ ಬೀಳೋದ್ರಿಂದ ಕನ್ಯಾ ರಾಶಿಯವರು ಈ ಮಾಸದಲ್ಲಿ ಸ್ವಲ್ಪ ಆರ್ಥಿಕವಾಗಿ ಸಮೃದ್ಧಿ, ಪತ್ನಿಯಿಂದ ಲಾಭ, ಜೊತೆಗಾರರಿಂದ ಲಾಭ, ಪಾರ್ಟ್ನರ್ಗಳಿಂದ ಬಿಸಿನೆಸ್ ಅಲ್ಲಿ ಉತ್ತಮ ಫಲ. ಅದರ ಜೊತೆಯಲ್ಲಿ ನೀವು ಯಾವುದೋ ವ್ಯಾಪಾರಗಳನ್ನು ಮಾಡ್ತಾ ಇದ್ದರೆ ಸೌಂದರ್ಯ ಪ್ರಸಾಧನ ವಸ್ತುಗಳಾಗಬಹುದು, ಈ ಬೇರೆ ಬೇರೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದರೆ ಬಿಸ್ನೆಸ್ನಲ್ಲಿ ಸಮೃದ್ಧಿ ಯೋಗ, ವಿದೇಶದ ಯೋಗ ಅನ್ನುವಂಥದ್ದಿದ್ದರೆ ವಿದೇಶದಲ್ಲಿ ವ್ಯಾಪಾರ ಮಾಡುವಂಥದ್ದಿದ್ದರೆ ವಿದೇಶದಲ್ಲಿ ಹೋಗುವಂಥ ಯೋಗ, ಮತ್ತು ಸಕುಟುಂಬ ಸಹಿತ ಹೋಗುವಂಥ ಯೋಗ ಕೂಡ ಬರಬಹುದು. ಇಂಥ ಒಂದು ಯೋ ನಿಮಗೆ ಮಲ್ಟಿನ್ಯಾಷನಲ್ ಬಿಸ್ನೆಸ್ ಕಂಪನಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದರೆ ಪತ್ನಿ ಸಹಿತ ನಿಮಗೆ ಆಫರ್ ಬರ್ಬೋದು, ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ದಿವಸ ಮಾಡ್ಕೊಂಡು ಬನ್ನಿ, ನೋಡ್ಕೊಂಡು ಬನ್ನಿ ಅಂತ ಈ ರೀತಿಯಾದಂಥ ಆಫರ್ಗಳು ಕೂಡ ಬರಬಹುದು ಈ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ. ಹಾಗೆ ನಿಮಗೆ ಆರನೇ ಮನೆಯಲ್ಲಿ ಸ್ವಲ್ಪ ಶನಿ ಇದ್ದಾನೆ, ನರಗಳ ವಾಯು ದೋಷ ಇದೆ ನಿಮಗೆ, ವಾಯುತತ್ವ ಜಾಸ್ತಿ ಆಗುತ್ತೆ ಶರೀರದಲ್ಲಿ. ವಾಯು ತುಂಬಿಕೊಂಡಾಗ ಏನಾಗುತ್ತೆ, ನರಗಳ ದೋಷ ಆಗುತ್ತೆ, ಗ್ಯಾಸ್ಟ್ರಿಕ್ ಸಿಸ್ಟಮ್ ಆಗುತ್ತೆ, ಬೆನ್ನಿನಲ್ಲಿ ನೋವು ಬಳ ಬರುವಂಥದ್ದಾಗುತ್ತೆ, ಹಿಂಬದಿ ಅಂತ ತಲೆಭಾಗ ಅಂತ ಹೇಳ್ತೀವಿ, ವಾಮಭಾಗ ಅಂತ, ಆ ವಾಮಭಾಗದಲ್ಲಿ ನೋವುಗಳನ್ನು ಉಂಟು ಮಾಡುವಂಥದ್ದಾಗುತ್ತೆ. ಇದರಿಂದ ಸ್ವಲ್ಪ ಕಿರಿಕಿರಿ ನಿಮ್ಗೆ ಅನಿಸಿದ್ರು ಅನಿಸಬಹುದು. ಅದಕ್ಕೆ ವೈದ್ಯಕೀಯ ಉಪಚಾರಗಳು ಮತ್ತು ಶಾಂತವಾಗಿ ಕೂತ್ಕೊಳ್ಳುವಂಥ ಪ್ರಯತ್ನ. ಅತಿಯಾಗಿ ಚಿರು ಚಿರುಚಾಟ ತಿರುಚಾಟೋದ್ರಿಂದ, ಅಂದರೆ ಚೀರೋದ್ರಿಂದ, ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಕೋಪ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ನಿಮ್ಮ ದೈಹಿಕ ಅಸಮತೋಲನಕ್ಕೆ ಪಡಬಹುದು ನೀವು. ಹಾಗಾಗಿ ಆದಷ್ಟು ಶಾಂತವಾಗಿ ವರ್ತಿಸಿ, ಅದನ್ನೇ ಮಾತಲ್ಲಿ ಶಾಂತವಾಗಿ ಹೇಳೋದ್ರಿಂದ ಎಲ್ಲರೂ ಅರ್ಥ ಮಾಡ್ಕೊಳ್ತಾರೆ ಅನ್ನೋ ಭಾವನೆ ನಿಮಗಿರಲಿ. ಯಾಕಂದರೆ ತುಂಬ ಕೋಪ ಮಾಡಿಕೊಂಡು ಹೇಳುವಂಥದ್ದು ಪ್ರಯತ್ನ ಮಾಡಿಬಿಡಿ, ಕೋಪ ಬರ್ಸೋ ರೀತಿಯಲ್ಲಿ ಆಗುತ್ತೆ, ಮಾಡ್ತಾರೆ, ಮಾಡೋ ರೀತಿಯಲ್ಲಿ ನಿಮಗೆ ವರ್ತನೆಗಳಿರುತ್ತೆ. ಇನ್ನು ಪಂಚಮ ಭಾವದಲ್ಲಿ ಸೂರ್ಯ ಬುಧ ಸಂಯೋಗ, ಇದು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಐದನೇ ಮನೆಯಲ್ಲಿ ಸೂರ್ಯ ಇದ್ದಾಗ ನಿಮಗೆ ಪುತ್ರ ಪ್ರಾಪ್ತಿ, ಪುತ್ರನಿಂದ ಸೌಖ್ಯ ಮತ್ತು ಪುತ್ರ ಸಂತೋಷ, ನಿಮ್ಮ ಮನೆಯಲ್ಲಿ ಹೊಸ ವ್ಯಕ್ತಿಯ ಆಗಮನ ಆಗುವಂಥದ್ದು ಅಥವಾ ಆಗಮನದಿಂದ ಸಂತೋಷವನ್ನು ಪಡೆಯುವಂಥದ್ದು ಇದೆಲ್ಲವೂ ಕೂಡ ನಡೆಯುತ್ತೆ. ಬುಧ ಇರೋದರಿಂದ ನಿಮಗೆ ಯಾವುದೋ ಒಂದು ಬಿಸಿನೆಸ್ನಲ್ಲಿ ಅಭಿವೃದ್ಧಿಯನ್ನು ಪಡೆಯುವಂಥ ಯೋಗ ಇದೆ. ಅದು ಮಗ ಏನಾದರೂ ನಿಮ್ಮ ಪುತ್ರ ವಯಸ್ಸಿಗೆ ಬಂದು ಅವನೇನೋ ಒಂದು ಸಾಧನೆ ಮಾಡ್ತಾ ಇದ್ದಾನೆ ಅಂದರೆ ಅವನಲ್ಲೇ ಒಂದು ವಿಶಿಷ್ಟವಾದಂಥ ಧನ ಆಕರ್ಷಣೆ ಆಗುವಂಥ ಯೋಗ ಇದೆ. ಇಂಥ ಒಂದು ಯೋಗದ ಫಲವಾಗಿ ಸಂತೋಷದ ಒಂದು ವಾತಾವರಣ ಕೂಡ ಈ ಜಾತಕಕ್ಕಿದೆ. ಈ ಜಾತಕದವರು ಈ ಮಾಸದಲ್ಲಿ ಮಾಡಬೇಕಾಗಿದ್ದಿಷ್ಟೇ, ಸಪ್ತಮಕ್ಕಿರ್ತಕ್ಕಂಥ ರಾಹು ನಿಮಗೆ ಅವಕಾಶವನ್ನು ತಪ್ಪಿಸುವಂಥ ಪ್ರಯತ್ನ ಮಾಡಬಹುದು, ಅಥವಾ ನಿಮ್ಮ ಜೊತೆಯಲ್ಲಿದ್ದುಕೊಂಡವರ ಮನಸ್ಸನ್ನು ಕೆಡಿಸಿ ನಿಮ್ಮ ವಿರುದ್ಧವಾಗಿ ನಿರ್ಮಾಣ ಮಾಡುವಂಥದ್ದಾಗಬಹುದು. ನಿಮ್ಮ ಕುಟುಂಬದಲ್ಲಿ ಎಲ್ಲೋ ಭೇದ ಮತ್ತು ಕಲಹ ಹುಟ್ಟುವಂಥ ಪ್ರಯತ್ನ ಮಾಡಿಸಬಹುದು. ಅಂತ ಒಂದು ಅವಕಾಶವನ್ನು ತಪ್ಪಿಸೋಗೋಸ್ಕರ ನೀವು ಅಮ್ಮನವರ ದರ್ಶನವನ್ನು ಮಾಡಬೇಕು, ಕುಂಕುಮಾರ್ಚನೆಯನ್ನು ಮಾಡಿಸಬೇಕು. ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ನಿಮ್ಮ ಮನೆಯಲ್ಲಿ ಸದಾ ದಕ್ಷಿಣಾಭಿ ಮತ್ತು ಮತ್ತು ಉತ್ತರಾಭಿ ಎರಡು ಮುಖ ದೀಪಗಳನ್ನು ಹಚ್ಚಿ ಆ ಆ ದೀಪ ದರ್ಶನವನ್ನು ನೀವು ಮಾಡ್ತಾ ಹೋಗೋದ್ರಿಂದ ಅಮ್ಮನವರು ತೃಪ್ತರಾಗ್ತಾರೆ, ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ ಅಂತ ಹೇಳ್ತಾ ಇವತ್ತಿನ ಕನ್ಯಾ ರಾಶಿ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.